ನಮಸ್ತೆ ಸ್ನೇಹಿತರೆ, ಮನುಷ್ಯನು ತನ್ನ ಜೀವನದಲ್ಲಿ ಖುಷಿಯಿಂದ ಇರಬೇಕಾದರೆ ತನಗೆ ಬಂದಂತಹ ನೋವುಗಳನ್ನು, ಸಂಕಟಗಳನ್ನು, ಸುಖವನ್ನು ಎರಡು ರೀತಿಯಿಂದ ಶಮನ ಮಾಡಿಕೊಳ್ಳಬೇಕು. ಅದು ಏನೆಂದರೆ, ಒಂದು ಕಣ್ಣೀರು ಹಾಕಿ ಅತ್ತು ಕರೆದು ಪೂರ್ತಿಯಾಗಿ ಮನಸ್ಸನ್ನು ಹಗುರ ಮಾಡಿಕೊಳ್ಳಬೇಕು. ಮನುಷ್ಯನು ಅತ್ತು ಅಥವಾ ನಕ್ಕು ಮನಸ್ಸನ್ನು ಹಗುರ ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಇಲ್ಲವಾದರೆ ಬಹಳಷ್ಟು ನೋವು ಚಿಂತನೆಗಳಿಂದ ಮನಸ್ಸು ಬೇಸತ್ತು ಜಡತ್ವ ಉಂಟಾಗುತ್ತದೆ. ಆದ್ದರಿಂದ ತನ್ನ ಭಾವನೆಗಳನ್ನು ಹೊರಹಾಕಿ ಮನಸ್ಸನ್ನು ಹಗುರ ಮಾಡಿಕೊಂಡು ಸುಖವಾಗಿರಬೇಕೆಂದರೆ ಮನುಷ್ಯನು ಈ ಎರಡರಲ್ಲಿ ಒಂದನ್ನು ಮಾಡಲೇಬೇಕು. ತನ್ನ ನೋವು ಸಂಕಟಗಳನ್ನು ಮರೆಯಲು ಕಣ್ಣೀರು ಹಾಕಿದಾಗಲೇ, ಅದು ತನ್ನ ಭಾವನೆಗಳನ್ನು ಹೊರಗೆ ಹಾಕಿದಾಗ ಮಾತ್ರ ಮನಸ್ಸು ಹಗುರವಾಗುತ್ತದೆ. ಅಥವಾ ತನಗೆ ಆದಂಥ ಖುಷಿಯನ್ನು ಪನ್ನೀರಿನಿಂದ, ಅಂದರೆ ನಗುವುದರಿಂದ ಹಗುರ ಮಾಡಿಕೊಳ್ಳಬೇಕು. ಭಾವನೆಗಳನ್ನು ವ್ಯಕ್ತ ಮಾಡದೇ ಇದ್ದರೆ ಅದು ಮಾನಸಿಕ ರೋಗಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಮನುಷ್ಯನು ನಕ್ಕು ಅಥವಾ ಅತ್ತಾದರೂ ತನ್ನ ಜೀವನದಲ್ಲಿ ಬರ್ತಕ್ಕಂತಹ ನೋವುಗಳನ್ನು, ಸಂಕಟಗಳನ್ನು, ದುಃಖ ದುಮ್ಮಾನಗಳನ್ನು ಅಥವಾ ಸುಖದ ಸನ್ನಿವೇಶಗಳನ್ನು ಸಹಿತ ತನ್ನ ಭಾವನೆಗಳನ್ನು ಈ ರೀತಿಯಾಗಿ ಹೊರಹಾಕಿ ಸಂತೋಷವಾಗಿ ಇರಬೇಕಾದದ್ದು ಬಹಳ ಮುಖ್ಯವಾಗಿದೆ. ಧನ್ಯವಾದಗಳು.